ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ. ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ.
ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಯೇ ತ್ವೇತದಭ್ಯಸೂಯಂತೋ ನಾನುತಿಷ್ಠಂತಿ ಮೇ ಮತಂ ಸರ್ವಜ್ಞಾನ ವಿಮೂಢಾಂಸ್ತಾನ್ ವಿದ್ಧಿ ನಷ್ಟಾನ ಚೇತಸಃ. ಮೂವತ್ತೆರಡು. ಕನ್ನಡ ಅರ್ಥ: ತು ಆದರೆ ಯೇ ಯಾವ ಏತತ್ ಈ ಮೇ ಮತಂ ನನ್ನ ಉಪದೇಶವನ್ನು ಅಭ್ಯಸೂಯಂತಹ ಅಸೂಯೆಪಡುತ್ತಾ ದೋಷವನ್ನು ಕಂಡುಕೊಳ್ಳುತ್ತಾ ನ ಅನುತಿಷ್ಠಂತಿ ಅನುಸರಿಸುವುದಿಲ್ಲವೋ ತಾನ್ ಅವರನ್ನು ಸರ್ವಜ್ಞಾನ ವಿಮೂಢಾನ್ ಎಲ್ಲಾ ಜ್ಞಾನದಿಂದ ವಿಮೂಢರಾದ ಭ್ರಮೆಗೆ ಒಳಗಾದ ಅಚೇತಸಃ ವಿವೇಚನಾರಹಿತರು ಬುದ್ಧಿಯಿಲ್ಲದವರು ನಷ್ಟಾನ್ ನಾಶವಾದವರು ವಿದ್ಧಿ ಎಂದು ತಿಳಿ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ತನ್ನ ಹಿಂದಿನ ಶ್ಲೋಕದ ಮೂವತ್ತೊಂದು ವಿರುದ್ಧವಾದ ಪರಿಸ್ಥಿತಿಯನ್ನು ವಿವರಿಸುತ್ತಾನೆ. ಯಾರು ತನ್ನ ಬೋಧನೆಗಳನ್ನು ಶ್ರದ್ಧೆಯಿಂದ ಸ್ವೀಕರಿಸದೆ ಬದಲಾಗಿ ಅವುಗಳಲ್ಲಿ ದೋಷಗಳನ್ನು ಕಂಡುಕೊಂಡು ಅಸೂಯೆಪಡುತ್ತಾರೋ ಅಂತಹವರು ಅಜ್ಞಾನಿಗಳು ಮತ್ತು ತಮ್ಮ ನಾಶಕ್ಕೆ ತಾವೇ ಕಾರಣರಾಗುತ್ತಾರೆ ಎಂದು ಕೃಷ್ಣನು ಎಚ್ಚರಿಸುತ್ತಾನೆ. ಯೇ ತ್ವೇತದಭ್ಯಸೂಯಂತೋ ನಾನುತಿಷ್ಠಂತಿ ಮೇ ಮತಂ. ಆದರೆ ಯಾವ ಮನುಷ್ಯರು ನನ್ನ ಈ ಉಪದೇಶದಲ್ಲಿ ದೋಷಗಳನ್ನು ಕಂಡುಕೊಳ್ಳುತ್ತಾ ಅಭ್ಯಸೂಯಂತಹ ಮತ್ತು ಅಸೂಯೆಪಡುತ್ತಾ ಅಭ್ಯಸೂಯಂತೋ ಅದನ್ನು ಅನುಸರಿಸುವುದಿಲ್ಲವೋ. ಇಲ್ಲಿ ಅಭ್ಯಸೂಯಂತಹ ಎಂಬ ಪದವು ಅಸೂಯೆ, ದ್ವೇಷ ಅಥವಾ ದೋಷಾರೋಪಣೆಯ ಭಾವವನ್ನು ಸೂಚಿಸುತ್ತದೆ. ಕೆಲವರು ಭಗವಂತನ ಉಪದೇಶವನ್ನು ತಮ್ಮ ಅಹಂಕಾರದಿಂದ ಅಥವಾ ಪೂರ್ವಗ್ರಹಗಳಿಂದಾಗಿ ಒಪ್ಪಿಕೊಳ್ಳುವುದಿಲ್ಲ. ಅವರಿಗೆ ಭಗವಂತನ ಸರ್ವೋಚ್ಚ ಸ್ಥಾನದ ಬಗ್ಗೆ ಅಸೂಯೆ ಇರಬಹುದು ಅಥವಾ ತಾವು ಎಲ್ಲವನ್ನೂ ಬಲ್ಲೆವು ಎಂಬ ಅಹಂಕಾರದಿಂದ ಕೃಷ್ಣನ ಮಾತುಗಳನ್ನು ತಿರಸ್ಕರಿಸಬಹುದು. ಸರ್ವಜ್ಞಾನ ವಿಮೂಢಾಂಸ್ತಾನ್ ವಿದ್ಧಿ ನಷ್ಟಾನಚೇತಸಃ. ಅಂತಹವರನ್ನು ಎಲ್ಲಾ ಜ್ಞಾನದಿಂದ ಭ್ರಮೆಗೆ ಒಳಗಾದವರು, ಸರ್ವಜ್ಞಾನ ವಿಮೂಢಾನ್ ವಿವೇಚನಾರಹಿತರು ಅಚೇತಸಃ ಮತ್ತು ನಾಶವಾದವರು ನಷ್ಟಾನ್ ಎಂದು ತಿಳಿ. ಅಂತಹ ವ್ಯಕ್ತಿಗಳು ಯಾವುದೇ ನಿಜವಾದ ಜ್ಞಾನವನ್ನು ಆಧ್ಯಾತ್ಮಿಕ ಅಥವಾ ಲೌಕಿಕ ಹೊಂದಿಲ್ಲ. ಅವರ ಬುದ್ಧಿ ವಿವೇಚನಾ ಶಕ್ತಿಯನ್ನು ಕಳೆದುಕೊಂಡಿರುತ್ತದೆ ಅಚೇತಸಃ. ಅವರು ಅಂತಿಮವಾಗಿ ತಮ್ಮ ಆಧ್ಯಾತ್ಮಿಕ ಮತ್ತು ಲೌಕಿಕ ಪ್ರಗತಿಯನ್ನು ಕಳೆದುಕೊಂಡು ನಾಶವನ್ನು ಎದುರಿಸುತ್ತಾರೆ. ಏಕೆಂದರೆ ಸತ್ಯ ಮತ್ತು ಧರ್ಮದ ಮಾರ್ಗದರ್ಶನವನ್ನು ತಿರಸ್ಕರಿಸುವವರು ಸರಿಯಾದ ಮಾರ್ಗವನ್ನು ಕಂಡುಕೊಳ್ಳಲು ಸಾಧ್ಯವಿಲ್ಲ. ಈ ಶ್ಲೋಕವು ಭಗವಂತನ ಬೋಧನೆಗಳ ಪ್ರಾಮಾಣಿಕ ಸ್ವೀಕಾರದ ಮಹತ್ವವನ್ನು ಎತ್ತಿ ಹಿಡಿಯುತ್ತದೆ. ಭಗವದ್ಗೀತೆಯ ಜ್ಞಾನವು ಕೇವಲ ಬೌದ್ಧಿಕ ಚರ್ಚೆಗೆ ಸೀಮಿತವಲ್ಲ, ಬದಲಾಗಿ ಅದನ್ನು ಶ್ರದ್ಧೆಯಿಂದ ಸ್ವೀಕರಿಸಿ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಅಸೂಯೆ ಮತ್ತು ಸಂಶಯದ ಮನೋಭಾವವು ಆಧ್ಯಾತ್ಮಿಕ ಪ್ರಗತಿಗೆ ದೊಡ್ಡ ಅಡ್ಡಿಯಾಗಿದೆ. ಈ ಶ್ಲೋಕವು ಅರ್ಜುನನಿಗೆ ಒಂದು ಎಚ್ಚರಿಕೆಯಾಗಿಯೂ ಕಾರ್ಯನಿರ್ವಹಿಸುತ್ತದೆ, ಅವನಿಗೆ ಸಂದೇಹಗಳನ್ನು ತ್ಯಜಿಸಿ ಕೃಷ್ಣನ ಮಾತನ್ನು ಸಂಪೂರ್ಣವಾಗಿ ನಂಬುವಂತೆ ಪ್ರೇರೇಪಿಸುತ್ತದೆ. ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ.
ಶ್ಲೋಕ: ಸದೃಶಂ ಚೇಷ್ಟತೆ ಸ್ವಸ್ಯಾಃ ಪ್ರಕೃತೇರ್ಜ್ಞಾನವಾನಪಿ ಪ್ರಕೃತಿಂ ಯಾಂತಿ ಭೂತಾನಿ ನಿಗ್ರಹಃ ಕಿಂ ಕರಿಷ್ಯತಿ. ಮೂವತ್ಮೂರು. ಕನ್ನಡ ಅರ್ಥ: ಜ್ಞಾನವಾನ್ ಅಪಿ ಜ್ಞಾನಿಯಾದವನೂ ಕೂಡ ಸ್ವಸ್ಯಾಹ ಪ್ರಕೃತೇಃ ತನ್ನ ಸ್ವಭಾವಕ್ಕೆ ಸದೃಶಂ ಅನುಗುಣವಾಗಿ ಚೇಷ್ಟತೆ ಪ್ರಯತ್ನಿಸುತ್ತಾನೆ, ವರ್ತಿಸುತ್ತಾನೆ. ಭೂತಾನಿ ಎಲ್ಲಾ ಜೀವಿಗಳು ಪ್ರಕೃತಿಂ ತಮ್ಮ ಸ್ವಭಾವವನ್ನು ಯಾಂತಿ ಅನುಸರಿಸುತ್ತವೆ. ನಿಗ್ರಹ ಬಲವಂತದ ನಿಯಂತ್ರಣ ಕಿಂ ಕರಿಷ್ಯತಿ ಏನು ಮಾಡಬಲ್ಲದು? ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಪ್ರಕೃತಿಯ ಪ್ರಭಾವದ ಮಹತ್ವವನ್ನು ವಿವರಿಸುತ್ತಾನೆ. ಜ್ಞಾನಿಯಾದವನೂ ಸೇರಿದಂತೆ ಎಲ್ಲಾ ಜೀವಿಗಳು ತಮ್ಮ ಸ್ವಭಾವಕ್ಕೆ ಅನುಗುಣವಾಗಿ ವರ್ತಿಸುತ್ತವೆ. ಕೇವಲ ಬಲವಂತದ ನಿಯಂತ್ರಣದಿಂದ ಪ್ರಕೃತಿಯ ಪ್ರಭಾವವನ್ನು ಸಂಪೂರ್ಣವಾಗಿ ನಿಲ್ಲಿಸಲು ಸಾಧ್ಯವಿಲ್ಲ ಎಂದು ಕೃಷ್ಣನು ಹೇಳುತ್ತಾನೆ. ಸದೃಶಂ ಚೇಷ್ಟತೆ ಸ್ವಸ್ಯಾಃ ಪ್ರಕೃತೇರ್ಜ್ಞಾನವಾನಪಿ. ಇದರರ್ಥ ಜ್ಞಾನಿಯಾದವನೂ ಕೂಡ ತನ್ನ ಸ್ವಂತ ಪ್ರಕೃತಿಗೆ ಸ್ವಭಾವಕ್ಕೆ ಅನುಗುಣವಾಗಿ ವರ್ತಿಸುತ್ತಾನೆ. ಇಲ್ಲಿ ಪ್ರಕೃತಿ ಎಂದರೆ ವ್ಯಕ್ತಿಯ ಹುಟ್ಟಿನಿಂದ ಬಂದಿರುವ ಪ್ರಧಾನವಾಗಿ ಸತ್ವ, ರಜಸ್ಸು ಮತ್ತು ತಮಸ್ಸು ಗುಣಗಳಿಂದ ನಿರ್ಧರಿತವಾಗಿರುವ ಸಹಜ ಗುಣಲಕ್ಷಣಗಳು. ಒಬ್ಬ ವ್ಯಕ್ತಿ ಎಷ್ಟೇ ಜ್ಞಾನವನ್ನು ಪಡೆದಿದ್ದರೂ ಅವನ ಮೂಲ ಸ್ವಭಾವ, ಸಂಸ್ಕಾರಗಳು ಅವನ ಕಾರ್ಯಗಳ ಮೇಲೆ ಪ್ರಭಾವ ಬೀರುತ್ತದೆ. ಉದಾಹರಣೆಗೆ, ಕ್ಷತ್ರಿಯ ಸ್ವಭಾವದ ಅರ್ಜುನನು ಯುದ್ಧ ಮಾಡುವುದು ಅವನ ಪ್ರಕೃತಿ. ಪ್ರಕೃತಿಂ ಯಾಂತಿ ಭೂತಾನಿ ಎಲ್ಲಾ ಜೀವಿಗಳು ತಮ್ಮ ಪ್ರಕೃತಿಯನ್ನು ಅನುಸರಿಸುತ್ತವೆ. ಕೇವಲ ಮನುಷ್ಯರು ಮಾತ್ರವಲ್ಲ, ಪ್ರಾಣಿಗಳು, ಪಕ್ಷಿಗಳು ಎಲ್ಲವೂ ತಮ್ಮ ಸಹಜ ಪ್ರವೃತ್ತಿಗಳಿಗೆ ಅನುಗುಣವಾಗಿಯೇ ವರ್ತಿಸುತ್ತವೆ. ಉದಾಹರಣೆಗೆ, ಹುಲಿಯು ಮಾಂಸವನ್ನು ತಿನ್ನುವುದು ಅದರ ಪ್ರಕೃತಿ. ನಿಗ್ರಹ ಕಿಂ ಕರಿಷ್ಯತಿ ಕೇವಲ ಬಲವಂತದ ನಿಗ್ರಹವು ನಿಯಂತ್ರಣ ಏನು ಮಾಡಬಲ್ಲದು? ಇದರರ್ಥ ಕೇವಲ ಹೊರಗಿನಿಂದ ಬಲವಂತವಾಗಿ ಇಂದ್ರಿಯಗಳನ್ನು ಅಥವಾ ಕಾರ್ಯಗಳನ್ನು ನಿಯಂತ್ರಿಸಲು ಪ್ರಯತ್ನಿಸಿದರೆ ಅದು ಯಶಸ್ವಿಯಾಗುವುದಿಲ್ಲ. ಏಕೆಂದರೆ ಮನಸ್ಸಿನಲ್ಲಿರುವ ಸ್ವಭಾವದ ಪ್ರಭಾವವು ಹಾಗೆಯೇ ಇರುತ್ತದೆ. ಶ್ಲೋಕ ಆರರಲ್ಲಿ ವಿವರಿಸಿದಂತೆ ಕರ್ಮೇಂದ್ರಿಯಗಳನ್ನು ನಿಯಂತ್ರಿಸಿ ಮನಸ್ಸಿನಲ್ಲಿ ವಿಷಯಗಳನ್ನು ಸ್ಮರಿಸುವವನು ಕಪಟಿಯಾಗುತ್ತಾನೆ. ಪ್ರಕೃತಿಯ ಪ್ರಭಾವವನ್ನು ಮೀರಿ ಹೋಗಲು ಕೇವಲ ಬಲವಂತದ ನಿಗ್ರಹ ಸಾಕಾಗುವುದಿಲ್ಲ. ಈ ಶ್ಲೋಕವು KarmaYoga ದ ಮತ್ತು ಆತ್ಮಜ್ಞಾನದ ಮಹತ್ವವನ್ನು ಮತ್ತೊಮ್ಮೆ ಎತ್ತಿ ಹಿಡಿಯುತ್ತದೆ. ಪ್ರಕೃತಿಯ ಪ್ರಭಾವದಿಂದ ಪಾರಾಗಲು ಕೇವಲ ಬಾಹ್ಯ ನಿಗ್ರಹಕ್ಕಿಂತ ಆಳವಾದ ಅರಿವು ಮತ್ತು ಮನಸ್ಸಿನ ಪರಿವರ್ತನೆ ಅಗತ್ಯ. ಕರ್ಮವನ್ನು ತ್ಯಜಿಸಲು ಪ್ರಯತ್ನಿಸುವುದಕ್ಕಿಂತ ಕರ್ಮವನ್ನು ನಿಸ್ವಾರ್ಥವಾಗಿ ಪ್ರಕೃತಿಯ ಗುಣಗಳು ಕಾರ್ಯನಿರ್ವಹಿಸುತ್ತಿವೆ ಎಂದು ಅರಿತುಕೊಂಡು ಮಾಡುವುದು ಉತ್ತಮ. ಇದು ಅರ್ಜುನನಿಗೆ ತನ್ನ ಕ್ಷತ್ರಿಯ ಸ್ವಭಾವಕ್ಕೆ ಅನುಗುಣವಾಗಿ ಯುದ್ಧ ಮಾಡುವ ಕರ್ತವ್ಯವನ್ನು ನಿರ್ವಹಿಸುವುದು ಏಕೆ ಸಹಜ ಮತ್ತು ಮುಖ್ಯ ಎಂಬುದನ್ನು ತಿಳಿಸುತ್ತದೆ. ಆದರೆ ಅದನ್ನು ಫಲದ ಆಸೆಯಿಲ್ಲದೆ ಮಾಡಬೇಕು ಎಂದು ಸೂಚಿಸುತ್ತದೆ. ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಇಂದ್ರಿಯಸ್ಯೇಂದ್ರಿಯಸ್ಯಾರ್ಥೇ ರಾಗದ್ವೇಷೌ ವ್ಯವಸ್ಥಿತೌ ತಯೋರ್ನ ವಶಮಾಗಚ್ಛೇತ್ತೌ ಹ್ಯಸ್ಯ ಪರಿಪಂಥಿನೌ. ಮೂವತ್ನಾಲ್ಕು.
ಕನ್ನಡ ಅರ್ಥ: ಇಂದ್ರಿಯಸ್ಯ ಇಂದ್ರಿಯಸ್ಯ ಅರ್ಥೇ ಪ್ರತಿಯೊಂದು ಇಂದ್ರಿಯಕ್ಕೂ ಅದರ ವಿಷಯದಲ್ಲಿ ರಾಗದ್ವೇಷೌ ಆಸಕ್ತಿ ಮತ್ತು ದ್ವೇಷ ವ್ಯವಸ್ಥಿತೌ ಸ್ವಾಭಾವಿಕವಾಗಿ ಇರುತ್ತವೆ. ತಯೋಹ ಅವುಗಳ ವಶಂ ಅಧೀನಕ್ಕೆ ನ ಆಗಚ್ಚೇತ್ ಬರಬಾರದು. ಹಿ ಏಕೆಂದರೆ ತೌ ಆ ರಾಗದ್ವೇಷಗಳು ಅಸ್ಯ ಇವನಿಗೆ ಪರಿಪಂಥಿನೌ ದಾರಿಗೆ ಅಡ್ಡಿಯಾಗುವ ಶತ್ರುಗಳು. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಇಂದ್ರಿಯಗಳು ಮತ್ತು ಅವುಗಳ ವಿಷಯಗಳ ನಡುವಿನ ಸಹಜ ಸಂಬಂಧವನ್ನು ವಿವರಿಸುತ್ತಾನೆ ಮತ್ತು ರಾಗದ್ವೇಷಗಳ ಆಸಕ್ತಿ ದ್ವೇಷ ಅಪಾಯಗಳ ಬಗ್ಗೆ ಎಚ್ಚರಿಕೆ ನೀಡುತ್ತಾನೆ. ಈ ರಾಗದ್ವೇಷಗಳು ನಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ಹೇಗೆ ಅಡ್ಡಿಯಾಗುತ್ತವೆ ಎಂಬುದನ್ನು ಕೃಷ್ಣನು ಸ್ಪಷ್ಟಪಡಿಸುತ್ತಾನೆ. ಇಂದ್ರಿಯಸ್ಯೇಂದ್ರಿಯಸ್ಯಾರ್ಥೇ ರಾಗದ್ವೇಷೌ ವ್ಯವಸ್ಥಿತೌ. ಇದರರ್ಥ ಪ್ರತಿಯೊಂದು ಇಂದ್ರಿಯಕ್ಕೂ ಅದರ ವಿಷಯದಲ್ಲಿ, ಅರ್ಥದಲ್ಲಿ ರಾಗ, ಆಸಕ್ತಿ, ಪ್ರೀತಿ ಮತ್ತು ದ್ವೇಷ, ಅಸಹ್ಯ, ಇಷ್ಟವಿಲ್ಲದಿರುವಿಕೆ ಸಹಜವಾಗಿ ನೆಲೆಗೊಂಡಿರುತ್ತವೆ. ಕಣ್ಣುಗಳು ಸುಂದರವಾದ ರೂಪಗಳನ್ನು ನೋಡಲು ರಾಗ ಹೊಂದಿದ್ದರೆ, ಅಸಹ್ಯವಾದವುಗಳಿಗೆ ದ್ವೇಷ ಹೊಂದುತ್ತವೆ. ಕಿವಿಗಳು ಇಂಪಾದ ಶಬ್ದಗಳಿಗೆ ರಾಗ ಹೊಂದಿದ್ದರೆ, ಕರ್ಕಶ ಶಬ್ದಗಳಿಗೆ ದ್ವೇಷ ಹೊಂದುತ್ತವೆ. ನಾಲಿಗೆ ಸಿಹಿ ರುಚಿಕರವಾದ ಪದಾರ್ಥಗಳಿಗೆ ರಾಗ ಹೊಂದಿದ್ದರೆ, ಕಹಿ ಅಥವಾ ಇಷ್ಟವಿಲ್ಲದ ಪದಾರ್ಥಗಳಿಗೆ ದ್ವೇಷ ಹೊಂದುತ್ತದೆ. ಹೀಗೆ ಪ್ರತಿಯೊಂದು ಇಂದ್ರಿಯಕ್ಕೂ ಅದರ ನಿರ್ದಿಷ್ಟ ವಿಷಯಗಳೊಂದಿಗೆ ರಾಗ ಹೊಂದು ದ್ವೇಷ ಸಹಜವಾಗಿ ಹುಟ್ಟಿಕೊಳ್ಳುತ್ತವೆ. ಇದು ಪ್ರಕೃತಿಯ ಸಹಜ ಗುಣ. ತಯೋರ್ನ ವಶಮಾಗಚ್ಛೇತ್ತೌ ಹ್ಯಸ್ಯ ಪರಿಪಂಥಿನೌ. ಆ ರಾಗ ಮತ್ತು ದ್ವೇಷಗಳ ಅಧೀನಕ್ಕೆ ಒಬ್ಬನು ಬರಬಾರದು. ನಾವು ಇಂದ್ರಿಯಗಳ ಸಹಜ ಪ್ರವೃತ್ತಿಗಳನ್ನು ಮೀರಿ ಅವುಗಳ ಆಸಕ್ತಿ ದ್ವೇಷಗಳಿಗೆ ಸಂಪೂರ್ಣವಾಗಿ ಅಂಟಿಕೊಳ್ಳಬಾರದು. ಏಕೆಂದರೆ ಆ ರಾಗ ಮತ್ತು ದ್ವೇಷಗಳು ಇವನಿಗೆ, ಆಧ್ಯಾತ್ಮಿಕ ಮಾರ್ಗಕ್ಕೆ ಅಡ್ಡಿಯಾಗುವ ಶತ್ರುಗಳು, ಪರಿಪಂಥಿನೌ. ರಾಗ ಮತ್ತು ದ್ವೇಷಗಳು ನಮ್ಮ ಮನಸ್ಸನ್ನು ಅಶಾಂತಗೊಳಿಸುತ್ತವೆ. ಅವು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅಡ್ಡಿಪಡಿಸುತ್ತವೆ. ರಾಗದಿಂದಾಗಿ ನಾವು ಅತಿಯಾಗಿ ಯಾವುದನ್ನೋ ಬೆನ್ನಟ್ಟುತ್ತೇವೆ, ದ್ವೇಷದಿಂದಾಗಿ ಯಾವುದನ್ನೋ ತಪ್ಪಿಸಲು ಪ್ರಯತ್ನಿಸುತ್ತೇವೆ. ಇದು ನಮ್ಮನ್ನು ಕರ್ಮದ ಬಂಧನಕ್ಕೆ ಸಿಲುಕಿಸುತ್ತದೆ. ಇವುಗಳು ನಮ್ಮನ್ನು ಧರ್ಮದ ಮಾರ್ಗದಿಂದ ವಿಚಲಿತಗೊಳಿಸಿ ಅಂತಿಮವಾಗಿ ಆಧ್ಯಾತ್ಮಿಕ ಪ್ರಗತಿಗೆ ದೊಡ್ಡ ಅಡ್ಡಿಯಾಗಿ ನಿಲ್ಲುತ್ತವೆ. ಸಾರಾಂಶವಾಗಿ, ಈ ಶ್ಲೋಕವು ಇಂದ್ರಿಯ ನಿಗ್ರಹದ ಮಹತ್ವವನ್ನು ಮತ್ತೊಮ್ಮೆ ಒತ್ತಿ ಹೇಳುತ್ತದೆ, ಆದರೆ ಕೇವಲ ಬಾಹ್ಯ ನಿಗ್ರಹವಲ್ಲ. ಇಂದ್ರಿಯಗಳಿಗೆ ರಾಗ ದ್ವೇಷಗಳು ಸಹಜವಾದರೂ ಅವುಗಳ ಅಧೀನರಾಗದೆ, ಅವುಗಳ ಪ್ರಭಾವದಿಂದ ಮುಕ್ತರಾಗಿ ನಮ್ಮ ಕರ್ತವ್ಯಗಳನ್ನು ನಿರ್ವಹಿಸಬೇಕು. ರಾಗ ಮತ್ತು ದ್ವೇಷಗಳನ್ನು ಮೀರಿ ನಿಂತವನು ಮಾತ್ರ ನಿಜವಾದ ಸ್ವಾತಂತ್ರ್ಯವನ್ನು ಪಡೆಯುತ್ತಾನೆ ಮತ್ತು ಆಧ್ಯಾತ್ಮಿಕ ಮಾರ್ಗದಲ್ಲಿ ಯಶಸ್ವಿಯಾಗುತ್ತಾನೆ ಎಂದು ಕೃಷ್ಣನು ಅರ್ಜುನನಿಗೆ ತಿಳಿಸುತ್ತಾನೆ. ಇದು ಯುದ್ಧವನ್ನು ನಿರ್ಲಿಪ್ತ ಭಾವದಿಂದ ಮಾಡಲು ಅರ್ಜುನನಿಗೆ ಮತ್ತೊಂದು ಪ್ರೇರಣೆಯಾಗಿದೆ. ಓಂ ಶ್ರೀ ಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾತ್ ಸ್ವನುಷ್ಠಿತಾತ್ ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹಃ. ಮೂವತ್ತೈದು. ಕನ್ನಡ ಅರ್ಥ: ಸ್ವನುಷ್ಠಿತಾತ್ ಚೆನ್ನಾಗಿ ಆಚರಿಸಲ್ಪಟ್ಟ ಪರಧರ್ಮಾತ್ ಬೇರೆಯವರ ಧರ್ಮಕ್ಕಿಂತ ವಿಗುಣಃ ಗುಣವಿಲ್ಲದಿದ್ದರೂ ದೋಷಗಳಿಂದ ಕೂಡಿದ್ದರೂ ಸ್ವಧರ್ಮಃ ತನ್ನ ಸ್ವಧರ್ಮವು ಶ್ರೇಯಾನ್ ಶ್ರೇಷ್ಠವಾಗಿದೆ. ಸ್ವಧರ್ಮೇ ತನ್ನ ಸ್ವಧರ್ಮವನ್ನು ಆಚರಿಸುವಾಗ ನಿಧನಂ ಮರಣವು ಶ್ರೇಯಃ ಶ್ರೇಷ್ಠವಾಗಿದೆ. ಪರಧರ್ಮಃ ಬೇರೆಯವರ ಧರ್ಮವು ಭಯಾವಹಃ ಭಯವನ್ನುಂಟು ಮಾಡುವಂಥದ್ದು. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ತನ್ನ ಸ್ವಧರ್ಮದ, ತನ್ನ ಸಹಜ ಕರ್ತವ್ಯ ಮಹತ್ವವನ್ನು ಅತ್ಯಂತ ಸ್ಪಷ್ಟವಾಗಿ ಮತ್ತು ಬಲವಾಗಿ ಪ್ರತಿಪಾದಿಸುತ್ತಾನೆ. ಇತರರ ಕರ್ತವ್ಯಗಳನ್ನು ಎಷ್ಟೇ ಪರಿಪೂರ್ಣವಾಗಿ ನಿರ್ವಹಿಸಿದ್ದರೂ ಅದು ತನ್ನ ಸ್ವಧರ್ಮಕ್ಕೆ ಸಮನಾಗುವುದಿಲ್ಲ ಎಂದು ಕೃಷ್ಣನು ಅರ್ಜುನನಿಗೆ ವಿವರಿಸುತ್ತಾನೆ. ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾತ್ ಸ್ವನುಷ್ಠಿತಾತ್. ಇದರರ್ಥ ಬೇರೆಯವರ ಧರ್ಮವನ್ನು, ಕರ್ತವ್ಯವನ್ನು ಎಷ್ಟೇ ಚೆನ್ನಾಗಿ, ಪರಿಪೂರ್ಣವಾಗಿ ನಿರ್ವಹಿಸಿದ್ದರೂ ಸ್ವನುಷ್ಠಿತಾತ್ ತನ್ನ ಸ್ವಧರ್ಮವು, ತನ್ನ ಸಹಜ ಕರ್ತವ್ಯವು ಗುಣವಿಲ್ಲದಿದ್ದರೂ, ವಿಗುಣಃ ಅಂದರೆ ಕೆಲವು ದೋಷಗಳಿಂದ ಕೂಡಿದ್ದರೂ ಅಥವಾ ಅಷ್ಟೇ ಪರಿಪೂರ್ಣವಾಗಿಲ್ಲದಿದ್ದರೂ ಶ್ರೇಷ್ಠವಾಗಿದೆ. ಶ್ರೇಯಾನ್ ಸ್ವಧರ್ಮ ಎಂದರೆ ಒಬ್ಬ ವ್ಯಕ್ತಿಯ ಸಹಜ ಪ್ರಕೃತಿಗೆ, ಗುಣಗಳಿಗೆ ಮತ್ತು ಸಾಮಾಜಿಕ ಸ್ಥಾನಕ್ಕೆ ಅನುಗುಣವಾಗಿ ವಿಧಿಸಲ್ಪಟ್ಟಿರುವ ಕರ್ತವ್ಯ. ಉದಾಹರಣೆಗೆ, ಕ್ಷತ್ರಿಯನಿಗೆ ಯುದ್ಧ ಮಾಡುವುದು, ಬ್ರಾಹ್ಮಣನಿಗೆ ಜ್ಞಾನಾರ್ಜನೆ ಮತ್ತು ಬೋಧನೆ. ಪರಧರ್ಮ ಎಂದರೆ ಬೇರೆಯವರ ಸ್ವಭಾವಕ್ಕೆ ಅನುಗುಣವಾದ ಕರ್ತವ್ಯ. ಕೃಷ್ಣನು ಇಲ್ಲಿ ಹೇಳುತ್ತಿರುವುದು, ನೀವು ಇನ್ನೊಬ್ಬರ ಕರ್ತವ್ಯವನ್ನು ಎಷ್ಟೇ ಉತ್ತಮವಾಗಿ ನಿರ್ವಹಿಸಿದರೂ, ನಿಮ್ಮ ಸ್ವಂತ ಕರ್ತವ್ಯದಲ್ಲಿನ ಸಣ್ಣ ದೋಷಗಳು ಅಥವಾ ನ್ಯೂನತೆಗಳು ಇದ್ದರೂ ನಿಮ್ಮ ಸ್ವಧರ್ಮವೇ ನಿಮಗೆ ಹೆಚ್ಚು ಶ್ರೇಯಸ್ಕರ. ಏಕೆಂದರೆ ನಿಮ್ಮ ಸ್ವಧರ್ಮ ನಿಮ್ಮ ಪ್ರಕೃತಿಗೆ ಅನುಗುಣವಾಗಿದ್ದು, ಅದನ್ನು ನಿಷ್ಠೆಯಿಂದ ನಿರ್ವಹಿಸುವುದು ನಿಮಗೆ ಆಧ್ಯಾತ್ಮಿಕವಾಗಿ ಹೆಚ್ಚು ಫಲಕಾರಿ. ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ. ತನ್ನ ಸ್ವಧರ್ಮವನ್ನು ನಿರ್ವಹಿಸುವಾಗ ಮರಣವನ್ನು ಹೊಂದುವುದು ಶ್ರೇಷ್ಠವಾಗಿದೆ. ಬೇರೆಯವರ ಧರ್ಮವು ಭಯವನ್ನುಂಟು ಮಾಡುವಂಥದ್ದು. ಅರ್ಜುನನಿಗೆ ಯುದ್ಧ ಮಾಡುವುದು ಅವನ ಸ್ವಧರ್ಮ. ಅವನು ಹಿಂಜರಿಯದೆ ಧರ್ಮಕ್ಕಾಗಿ ಹೋರಾಡಿ ಮೃತಪಟ್ಟರೆ ಅದು ಅವನಿಗೆ ಮೋಕ್ಷವನ್ನು ನೀಡುತ್ತದೆ. ಇನ್ನೊಬ್ಬರ ಧರ್ಮವನ್ನು, ಅಂದರೆ ತನ್ನ ಪ್ರಕೃತಿಗೆ ವಿರುದ್ಧವಾದ ಕರ್ತವ್ಯವನ್ನು ಅನುಸರಿಸುವುದು ಅಪಾಯಕಾರಿ. ಅದು ಬಾಹ್ಯವಾಗಿ ಎಷ್ಟೇ ಉತ್ತಮವಾಗಿ ಕಂಡರೂ ಆಂತರಿಕವಾಗಿ ಗೊಂದಲ, ದುಃಖ ಮತ್ತು ಅತೃಪ್ತಿಗೆ ಕಾರಣವಾಗಬಹುದು. ಇದು ಆಧ್ಯಾತ್ಮಿಕ ಮಾರ್ಗದಲ್ಲಿ ಭ್ರಮೆಯನ್ನುಂಟು ಮಾಡಿ ಒಬ್ಬನನ್ನು ಅವನ ಗುರಿಯಿಂದ ವಿಚಲಿತಗೊಳಿಸಬಹುದು. ಸಾರಾಂಶವಾಗಿ, ಈ ಶ್ಲೋಕವು ವ್ಯಕ್ತಿಯ ಸ್ವಧರ್ಮದ ಮಹತ್ವವನ್ನು ಎತ್ತಿ ಹಿಡಿಯುತ್ತದೆ. ಪ್ರತಿಯೊಬ್ಬರೂ ತಮ್ಮ ಸಹಜ ಸ್ವಭಾವಕ್ಕೆ ಅನುಗುಣವಾದ ಕರ್ತವ್ಯಗಳನ್ನು ನಿಷ್ಠೆಯಿಂದ ನಿರ್ವಹಿಸಬೇಕು. ಇದು ಕೇವಲ ಅರ್ಜುನನ ಸಂದಿಗ್ಧತೆಗೆ ಯುದ್ಧ ಮಾಡುವ ಕ್ಷತ್ರಿಯ ಧರ್ಮ ಉತ್ತರವಾಗಿ ಮಾತ್ರವಲ್ಲದೆ, ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ತಮ್ಮ ಪಾತ್ರ ಮತ್ತು ಕರ್ತವ್ಯಗಳನ್ನು ಅರ್ಥಮಾಡಿಕೊಂಡು ಅವುಗಳನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಲು ಒಂದು ಮಾರ್ಗದರ್ಶಿಯಾಗಿದೆ. ಬೇರೆಯವರ ಜೀವನ ಶೈಲಿ ಅಥವಾ ಕರ್ತವ್ಯಗಳನ್ನು ಅನುಕರಿಸುವುದಕ್ಕಿಂತ ತನ್ನ ಸ್ವಂತದ ಕರ್ತವ್ಯಗಳನ್ನು ಅರಿತುಕೊಂಡು, ದೋಷಗಳಿದ್ದರೂ ಅವುಗಳನ್ನು ನಿರ್ವಹಿಸುವುದು ಹೆಚ್ಚು ಸುರಕ್ಷಿತ ಮತ್ತು ಆಧ್ಯಾತ್ಮಿಕವಾಗಿ ಉನ್ನತವಾದುದು.
ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ.
ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ.